Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಅಮ್ಮ ಏನು ರೆಸಿಪಿ ತೋರಿಸ್ಕೊಡ್ತಾರೆ ಅಂತ ನೋಡೋಣ. ಇವತ್ತು ಅಮ್ಮ ತರಕಾರಿ ಉಪ್ಪಿಟ್ಟು ಹೇಗೆ ಮಾಡೋದು ಅನ್ನೋದು ತೋರಿಸ್ಕೊಡ್ತಾರೆ. ತರಕಾರಿ ಉಪ್ಪಿಟ್ಟಿಗೆ ಏನೆಲ್ಲ ಬೇಕಾಗುತ್ತೆ ಸಾಮಗ್ರಿ ಅಂತ ತೋರಿಸ್ತೀನಿ. ಸಾಮ್ ತರಕಾರಿ ಉಪ್ಪಿಟ್ಟಿಗೆ ಕ್ಯಾರೆಟ್ ತೊಗೊಂಡಿದ್ದಾರೆ, ಒಂದೆರಡು ಕ್ಯಾರೆಟ್ ಸಣ್ಣದಾಗಿ ಹೆಚ್ಕೊಂಡಿದ್ದಾರೆ. ಬೀನ್ಸ್ ಸ್ವಲ್ಪ ತೊಗೊಂಡಿದ್ದಾರೆ, ಒಂದು ಕಪ್ ಬೀನ್ಸು, ಒಂದು ಕಪ್ ಕ್ಯಾರೆಟು, ಮತ್ತು ಒಂದು ಚಿಕ್ಕದಾದ ಕ್ಯಾಪ್ಸಿಕಮ್ ತೊಗೊಂಡಿದ್ದಾರೆ, ಒಂದು ಮೂರು ಈರುಳ್ಳಿ ತೊಗೊಂಡಿದ್ದಾರೆ ಮೀಡಿಯಮ್ ಸೈಜು, ಕರಿಬೇವು ತೊಗೊಂಡಿದ್ದಾರೆ, ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದಾರೆ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದಾರೆ. ಮತ್ತು ಖಾರ ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ತೊಗೋಬೋದು, ಕಮ್ಮಿನಾದರೂ ಮಾಡ್ಕೋಬೋದು, ಜಾಸ್ತಿನಾದರೂ ಮಾಡ್ಕೋಬೋದು. ಮತ್ತು ನಿಂಬೆಹಣ್ಣು ಇಟ್ಕೊಂಡಿದ್ದಾರೆ ಅರ್ಧ ಹೋಳು, ಕಡಲೆಬೇಳೆ ತೊಗೊಂಡಿದ್ದಾರೆ ಸ್ವಲ್ಪ, ಒಂದು ಎಟ್ ಒಂದೂವರೆ ಟೇಬಲ್ ಸ್ಪೂನು, ಮತ್ತು ಒಂದು ಕಪ್ ಉಪ್ಪಿಟ್ಟು ತೊಗೊಂಡಿದ್ದಾರೆ, ಇದು ರವೆ ತೊಗೊಂಡಿದ್ದಾರೆ, ಸಾರಿ ದಪ್ಪ ಮೀಡಿಯಮ್ ರವೆ ತೊಗೊಂಡಿದ್ದಾರೆ, ಬಾಂಬೆ ರವೆ ಅಂತೀವಲ್ಲ ಆ ರವೆ ತೊಗೊಂಡಿದ್ದಾರೆ. ಇದನ್ನು ಹೇಗೆ ಮಾಡೋದು ಅಂತ ಇವಾಗ ತೋರಿಸ್ಕೊಡ್ತಾರೆ, ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇವಾಗ ಬಾಣಲಿ ಕಾಯೋದಕ್ಕಿಟ್ಟಿದ್ರು, ಇವಾಗ ರವೆ ಹಾಕ್ತಿದ್ದಾರೆ ಹುರ್ಕೊಳ್ಳೋದಕ್ಕೆ. ನೋಡಿ ಫ್ರೆಂಡ್ಸ್, ರವೆ ಹುರ್ಕೋಬೇಕು ಆರಾಮಾಗಿ. ರವೆ ನೀಟಾಗಿ ಸ್ಲೋ ಫ್ಲೇಮಲ್ಲಿ ಹುರ್ಕೋಬೇಕು, ಯಾಕೆಂದರೆ ಜೋರಾಗಿ ಜೋರು ದಪ್ಪ ಉರಿಲಿ ಹುರ್ಕೊಂಡ್ರೆ ಸೀದೋಗ್ಬಿಡುತ್ತೆ. ಸಣ್ಣ ಉರಿಲಿ ನಿಧಾನಕ್ಕೆ ಹುರ್ಕೊಂಡ್ರೆ ಆರಾಮಾಗಿ ಆಗುತ್ತೆ. ಫ್ರೆಂಡ್ಸ್, ಇದು ಒಂದು ಎರಡು ಮೂರು ನಿಮಿಷ ಹುರ್ ಹುರ್ದಾದ ನಂತರ ಇದು ಅರ್ಧ ಆಗಿದೆ, ಅರ್ಧ ಹುರ್ದಾಗಿದೆ. ಇವಾಗ ಒಂದು ಕಾಲು ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ತುಪ್ಪ ಬೇಕಾದರೂ ಹಾಕೊಂಡು ಹುರಿಬೋದು, ಚೆನ್ನಾಗಿರುತ್ತೆ. ಈ ಥರ ಹಾಕಿ ಹುರ್ದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್ ನೋಡಿ, ಈ ರೀತಿ ಕೆಂಪಗೆ ಹುರ್ಕೋಬೇಕು. ನೋಡಿದಲ್ಲ ಫ್ರೆಂಡ್ಸ್, ರವೆ ನಾವು ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟು ಚೆನ್ನಾಗಿ ಉಪ್ಪಿಟ್ಟು ಬರುತ್ತೆ ಉದುದ್ರಾಗಿ. ನೋಡಿ ಫ್ರೆಂಡ್ಸ್, ನೋಡಿ ಒಂದು ಮೂರು ಚಮಚ ಎಣ್ಣೆ ಹಾಕ್ತಿದ್ದಾರೆ, ಮೂರು ನಾಲ್ಕು ಚಮಚ ಎಣ್ಣೆ ಹಾಕ್ತಿದ್ದಾರೆ, ಚಿಕ್ಕ ಚಮಚ. ನೋಡಿ, ನಿಮಗೆ ಗೊತ್ತಾಗ್ತಿದೆಯಲ್ಲ ಕ್ವಾಂಟಿಟಿ ಎಷ್ಟಿದೆ ಅಂತ. ಇವಾಗ ಒಂದು ಕಾಲು ಚಮಚ ಸಾಸಿವೆ ಹಾಕ್ತಿದ್ದಾರೆ. ಇದು ಸಾಸಿವೆ ಸಿಡಿಯುತ್ತೆ, ಪ್ಲೇಟ್ ಮುಚ್ತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ಸಾಸಿವೆ ಸಿದ್ದಿದೆ. ಇವಾಗ ಕಡಲೆಬೇಳೆ ತಗೊಂಡಿದ್ದು ಹಾಕಿದ್ದಾರೆ, ಕರ್ಬೇವು ಹಾಕಿದ್ದಾರೆ. ಅದು ಕರ್ಬೇವು ಹಾಕಿದ ನಂತರ ಕರ್ಬೇವು ತೊಳೆದಿಟ್ಕೊಂಡಿದ್ರಲ್ಲ, ಅದು ಸಿಡಿತೆ, ಅದಕ್ಕೆ ಪ್ಲೇಟ್ ಮುಚ್ಚಿದ್ದಾರೆ. ಕರ್ಬೇವು ಹಾಕಿದ್ದಾರೆ, ಮೆಣಸಿನ್ಕಾಯಿ ಹಾಕಿದ್ದಾರೆ. ಅದಾದ ನಂತರ ಈರುಳ್ಳಿ ಹಾಕ್ತಾ ಇದ್ದಾರೆ. ಈ ರೀತಿ ಉಪ್ಪಿಟ್ಟು ಬನ್ಸಿ ರವೆಲೂ ಮಾಡ್ಕೋಬೋದು, ಚಿರೋಟಿ ರವೆಲೂ ಮಾಡ್ಕೋಬೋದು. ಆದರೆ ನಾನಿವಾಗ ಮೀಡಿಯಂ ರವೆಯಲ್ಲಿ ನಮ್ಮ ಅಮ್ಮ ತೋರಿಸ್ತಾ ಇದ್ದಾರೆ. ಫ್ರೆಂಡ್ಸ್ ನೋಡಿ, ಈ ರೀತಿ ಈರುಳ್ಳಿ ಫ್ರೈ ಆಗಿದೆ. ಇವಾಗ ಕ್ಯಾರೆಟು, ಬೀನ್ಸು ಸಣ್ಣದಾಗಿ ಚಿಕ್ಕದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದಲ್ಲ, ಅದನ್ನು ಹಾಕ್ತಿದ್ದಾರೆ. ತರಕಾರಿ ಬೇಕಾದರೆ ನಿಮಗೆ ಕ್ವಾಂಟಿಟೀಸ್ ಬೇಕು ಅಂದರೆ ಕಮ್ಮಿನಾದರೂ ಮಾಡ್ಕೋಬೋದು, ಇಲ್ಲ ಜಾಸ್ತಿನಾದರೂ ಮಾಡ್ಕೋಬೋದು, ಅದು ನಿಮ್ಮ ಇಷ್ಟ. ಕೆಲವ್ರಿಗೆ ತರಕಾರಿ ಜಾಸ್ತಿ ಇರಬೇಕು, ಕೆಲವ್ರಿಗೆ ಕಮ್ಮಿ ಇರಬೇಕು. ತರಕಾರಿ ಹಾಕ್ದಲೇನೂ ಮಾಡ್ಬೋದು. ಈರುಳ್ಳಿ ಬರೀ ಈರುಳ್ಳಿ ಹಾಕಿ ಮಾಡಿದ್ರು ಚೆನ್ನಾಗಿರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದು ಒಂದು ಮೂರು ನಿಮಿಷ ಬೇಯಕ್ಕಿಟ್ಟಿದ್ದಾರೆ, ಮುಚ್ಚಿದ್ದಾರೆ. ಸಣ್ಣ ಉರಿಲಿ ಹಾಕ್ಬೇಕು. ಹಾ, ಇವಾಗ ಕ್ಯಾಪ್ಸಿಕಮ್ ಹಾಕ್ತಿದ್ದಾರೆ. ಕ್ಯಾಪ್ಸಿಮ ಕ್ಯಾಪ್ಸಿಕಮ್ ಹಾಕ್ತಾ ಇದ್ದಾರೆ. ಒಂದು ಚಿಕ್ಕದಾಗಿ ಹೆಚ್ಕೊಂಡಿದ್ರು ಅದನ್ನ. ಫಸ್ಟ್ ಕ್ಯಾರೆಟು ಬೀನ್ಸು ಆದ ನಂತರ ಲಾಸ್ಟಿಗೆ ಕ್ಯಾಪ್ಸಿಕಮ್ ಹಾಕ್ಬೇಕು. ಕ್ಯಾಪ್ಸಿಕಮ್ ಬೇಗ ಆಗುತ್ತೆ, ಸಾಫ್ಟಾಗಿರುತ್ತಲ್ಲ ಅದು ಬೇಗ ಬೆಂದೋಗ್ಬಿಡುತ್ತೆ. ಹಾಗಾಗಿ ಲಾಸ್ಟಿಗೆ ಹಾಕಿದ್ದಾರೆ. ಅದೊಂದು ಎರಡು ನಿಮಿಷ ಬಾಡಿಸ್ಕೋಬೇಕು. ಹಾ ನೋಡಿ, ಇವಾಗ ಬಿಸಿನೀರು ಸೈಡಲ್ಲಿ ಕಾಯಿಸ್ಕೊಳಕ್ ಇಟ್ಟಿದ್ರು. ಒಂದು ಕಪ್ ರವೆಗೆ ಮೂರು ಕಪ್ ನೀರು ತಗೊಂಡಿದ್ರು ನೋಡಿ. ಅದನ್ನ ಬಿಸಿ ಮಾಡ್ಕೊಂಡು ಹಾಕ್ತಿದ್ದಾರೆ. ಬಿಸಿ ಮಾಡಿ ಹಾಕೊಂಡ್ರೆ ಬೇಗ ಆಗುತ್ತೆ. ನೀವು ಸೆಪ್ರೇಟಾಗಿ ಸೈಡಲ್ಲಿ ಇನ್ನೊಂದು ಗ್ಯಾಸ್ ಮೇಲೆ ನೀರು ಕಾಯಕ್ಕೆ ಇಡ್ಬೋದು, ಆವಾಗ ಬೇಗ ಆಗುತ್ತೆ. ಒಂದು ಎರಡು ನಿಮಿಷ ಮುಚ್ಚಿಡ್ತಾ ಇದ್ದಾರೆ. ಕುದೀತಿದೆ ನೋಡಿ. ಇವಾಗ ಈ ಟೈಮಲ್ಲಿ ರವೆ ಹಾಕಬೇಕು.
ರವೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಂ, ಇವಾಗ ಮುಚ್ಚಿಬಿಡ್ಬೇಕು ಪ್ಲೇಟ್ನ. ಒಂದು ಎರಡು ನಿಮಿಷ ಸಣ್ಣ ಉರಿಲಿ ಬಿಟ್ಟು ಬಿಡಬೇಕು, ಅಳ್ಕೊಳ್ಳುತ್ತೆ. ಹಾಂ ಫ್ರೆಂಡ್ಸ್ ನೋಡಿ, ಈ ರೀತಿ ಬಂದಿದೆ. ಎರಡು ನಿಮಿಷ ಮುಚ್ಚಿಟ್ಟಿದ್ರು ಅಮ್ಮ. ಇವಾಗ ನೋಡಿ ಉದುದ್ರಾಗಿ, ಅಂದರೆ ಮೆತ್ತೆ ಮಾಡ್ತಾರೆ ಕೆಲವರು, ತೆಳುವಾಗಿ ಮಾಡ್ತಾರೆ, ಅದು ಇಷ್ಟ ಆಗಲ್ಲ. ಕೆಲವ್ರಿಗೆ ಹಾಗೆ ಇಷ್ಟ, ಕೆಲವ್ರಿಗೆ ಮೀಡಿಯಮ್ ಆಗಿ ಸ್ವಲ್ಪ ಉದುದ್ರಾಗಿರಬೇಕು, ಚೆನ್ನಾಗಿರುತ್ತೆ. ನಮ್ಗೆ ಹೀಗೆ ಇಷ್ಟ. ಕೊತ್ತಂಬರಿ ಸೊಪ್ಪು ಹಾಕ್ತಾರೆ ಮೇಲಿಂದ. ಕೊತ್ತಂಬರಿ ಸೊಪ್ಪು ಹಾಕಿದ್ರು. ಇವಾಗ ನಿಂಬೆಹಣ್ಣು ಹಿಂಡ್ತಾರೆ. ಗ್ಯಾಸ್ ಆಫ್ ಮಾಡಿದ ಮೇಲೆ ನಿಂಬೆಹಣ್ಣು ಹಿಂಡ್ಕೊತಾರೆ. ನೋಡಿ ನೋಡಿ ಇವಾಗ ಆಗಿದೆ ನೋಡಿ, ಇವಾಗ <clears throat> ಆಗಿದೆ. ಇವಾಗ ನಿಂಬೆಹಣ್ಣು ಹಿಂಡ್ಕೊತಿದ್ದಾರೆ. ಅರ್ಧ ಹೋಳು ನಿಂಬೆಹಣ್ಣು ತಗೊಂಡಿದ್ದಾರಲ್ಲ, ಅದನ್ನು ಹಿಂಡ್ತಿದ್ದಾರೆ. ಚೆನ್ನಾಗಿ ಬಂದಿದೆ, ಕಲರ್ಫುಲ್ ಆಗಿದೆ. ಯಾಕೆಂದರೆ ಎಲ್ಲ ತರಕಾರಿ ಹಾಕಿದ್ದೀವಿ, ಜಾಸ್ತಿ ಹಾಕಿದ್ದೀವಲ್ಲ ತರಕಾರಿನ, ಹಾಗಾಗಿ. ಅಂದರೆ ಉಪ್ಪಿಟ್ಟಿಗೆ ತರಕಾರಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಫ್ರೆಂಡ್ಸ್ ನೋಡಿ, ಫೈನಲಿ ಹೀಗೆ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ, ಕಲರ್ಫುಲ್ ಆಗಿ ಕಾಣಿಸ್ತಾ ಐತೆ ತರಕಾರಿ ಎಲ್ಲ ಹಾಕಿರೋದ್ರಿಂದ ಉಪ್ಪಿಟ್ಟು. ಅಮ್ಮ ತೋರಿಸ್ಕೊಟ್ಟಿರೋ ಇವತ್ತು ತರಕಾರಿ ಉಪ್ಪಿಟ್ಟು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you, bye.